ಭ್ರೂಣಲಿಂಗ ಪತ್ತೆ ಮತ್ತು ಹತ್ಯೆ ವಿಚಾರ ರಾಜ್ಯದಲ್ಲಿ ಕೋಲಾಹಲ ಹುಟ್ಟಿಸಿದೆ. ಕರಾಳ ದಂಧೆ ಹಿಂದಿನ ಮುಖಗಳನ್ನ ನೋಡಿ ಜನರು ಶಾಕ್ ಆಗಿದ್ದಾರೆ. ಇದೀಗ ಭ್ರೂಣಲಿಂಗ ಪತ್ತೆಯ ಬುಡವನ್ನೇ ಕತ್ತರಿಸಲು ಅಧಿಕಾರಿಗಳು ಮುಂದಾಗಿದ್ದಾರೆ. ಜಿಲ್ಲೆ ಜಿಲ್ಲೆಯಲ್ಲೂ ದಾಳಿ ನಡೆಯುತ್ತಿದ್ದು ಹತ್ತಾರು ವಿಷಯ ಬಹಿರಂಗವಾಗಿದೆ. ದುಷ್ಟರ ಹುಟ್ಟಡಗಿಸಬೇಕು, ಕಿರಾತಕರ ಮಟ್ಟ ಹಾಕಬೇಕು. ಭ್ರೂಣಲಿಂಗ ಪತ್ತೆ ಎಂಬ ಅನಿಷ್ಟ ತೊಲಗಿಸಲು ಆರೋಗ್ಯ ಇಲಾಖೆ ಹರಸಾಹಸ ಪಡ್ತಿದೆ. ಒಡಲಿನಲ್ಲೇ ಕುಡಿಗಳನ್ನ ಚೀಟಿ ಹಾಕ್ತಿದ್ದ ಸ್ಕ್ಯಾನಿಂಗ್ ಸೆಂಟರ್ಗಳ ವಿರುದ್ಧ ಸಮರ ಸಾರಿದ್ದಾರೆ. ಮಂಡ್ಯದಲ್ಲಿ ಮತ್ತೆರಡು ಸ್ಕ್ಯಾನಿಂಗ್ ಸೆಂಟರ್ಗಳು ಸೀಸ್. ಸ್ಕ್ಯಾನಿಂಗ್ ಡೇಟಾ ಡಿಲೀಟ್ ಮಾಡಿದ್ದವರಿಗೆ ಶಾಕ್. ಹೌದು, ಮಂಡ್ಯದ ಆಲೆಮನೆ ಮಾತ್ರವಲ್ಲ, ಸ್ಕ್ಯಾನಿಂಗ್ ಸೆಂಟರ್ಗಳಲ್ಲೂ ಭ್ರೂಣಲಿಂಗ ಪತ್ತೆ ನಡೆಯುತ್ತಿದ್ದ ಸಂಶಯ ಮೂಡಿದೆ. ಯಾಕಂದ್ರೆ ನಾಗಮಂಗಲದಲ್ಲಿ ಸ್ಕ್ಯಾನಿಂಗ್ ಸೆಂಟರ್ಗಳ ಮೇಲೆ ಅಧಿಕಾರಿಗಳು ದಾಳಿ ನಡೆಸಿದ್ರು. ಈ ವೇಳೆ ಕಾವೇರಿ ಹಾಗೂ ಲಕ್ಷ್ಮಿ ಡಯಾಗ್ನೋಸ್ಟಿಕ್ ಸೆಂಟರ್ನಲ್ಲಿದ್ದ ಸ್ಕ್ಯಾನಿಂಗ್ ಮಷಿನ್ನಲ್ಲಿ ಡೇಟಾ ಡಿಲೀಟ್ ಆಗಿತ್ತು. ಈ ಬಗ್ಗೆ ಮಾಹಿತಿಯನ್ನು ಸರಿಯಾಗಿ ನೀಡಲಿಲ್ಲ. ಇದರಿಂದಾಗಿ ಎರಡು ಸ್ಕ್ಯಾನಿಂಗ್ ಸೆಂಟರ್ಗಳನ್ನ ಅಧಿಕಾರಿಗಳು ಸೀಸ್ ಮಾಡಿದ್ದಾರೆ. ಚಿಕ್ಕಬಳ್ಳಾಪುರದ ಬಾಗೇಪಲ್ಲಿಯಲ್ಲಿ ನಕಲಿ ವೈದ್ಯರ ಹಾವಳಿ. ಮೂವತ್ತಕ್ಕೂ ಹೆಚ್ಚು ಅನಧಿಕೃತ ಕ್ಲಿನಿಕ್ಗಳ ಮೇಲೆ ದಾಳಿ. ಚಿಕ್ಕಬಳ್ಳಾಪುರದ ಬಾಗೇಪಲ್ಲಿಯಲ್ಲಿ ನಕಲಿ ಕ್ಲಿನಿಕ್ಗಳ ಹಾವಳಿ ಮಿತಿಮೀರಿದೆ. ಕೆಲವರು ಆಂಧ್ರದ ವೈದ್ಯ ಪದವಿ ಮೂಲಕ ಅನಧಿಕೃತವಾಗಿ ಕ್ಲಿನಿಕ್ ನಡೆಸುತ್ತಿದ್ದಾರೆ. ಮತ್ತಷ್ಟು ಚಾಲಾಕಿಗಳು ಎಂಬಿಬಿಎಸ್ ಮಾಡದಿದ್ರೂ ವೈದ್ಯರಂತೆ ಪೋಸ್ ಕೊಡ್ತಿದ್ದಾರೆ. ಬೇಕಾಬಿಟ್ಟಿ ಔಷಧ ಕೊಡ್ತಾ ಜನರ ಜೀವದ ಜೊತೆ ಚೆಲ್ಲಾಟ ಆಡ್ತಿದ್ರು. ಹೀಗಾಗಿ ತಾಲೂಕು ಆರೋಗ್ಯಾಧಿಕಾರಿ ನೇತೃತ್ವದ ತಂಡ ಕ್ಲಿನಿಕ್ಗಳ ಮೇಲೆ ದಾಳಿ ನಡೆಸಿ ಪರಿಶೀಲಿಸಿತು.
ಹೆಚ್ಚಾಗಿ ಆಂಧ್ರದಿಂದ ಬರ್ತಕ್ಕಂಥ ನಕಲಿ ವೈದ್ಯರದು ಮೂವತ್ತು ಜನ ನಕಲಿ ವೈದ್ಯರನ್ನ ಪತ್ತೆ ಮಾಡಿದ್ದೀವಿ. ಈ ಹಿಂದೆಯೂ ಕೂಡ ಅವರಿಗೆ ನೋಟಿಸ್ ಕೊಟ್ಟಿದ್ದೀವಿ, ಕೇಸನ್ನು ಬುಕ್ ಮಾಡಿದ್ದೀವಿ. ಆದರೂ ಕೂಡ ಅವರು ಮತ್ತೆ ಅದೇ ಶುರು ಮಾಡ್ತಾ ಇದ್ದಾರೆ. ತಮ್ಮಲ್ಲಿರ್ತಕ್ಕಂಥ ಏನೆಲ್ಲ ದಾಖಲಾತಿ ಇದೆ ಸಂಬಂಧಪಟ್ಟಂತೆ ಅವನ್ನು ನಮ್ಮ ಮುಂದೆ ಅವ್ರು ಹಾಜರುಪಡಿಸಬೇಕು. ಅದು ಆಂಧ್ರದಲ್ಲಿ ಪರ್ಮಿಷನ್ ಇರೋದ್ರಿಂದ ವ್ಯಾಪಕವಾಗಿ ಅದು ಹೆಚ್ಚಾಗಿ ನಮ್ಮಲ್ಲಿ ನೋಡ್ತಾ ಇದ್ದೀವಿ ಆ ರೀತಿಯಾದಂಥದ್ದು. ಬಾಗೇಪಲ್ಲಿಯಲ್ಲಿ ಈಗಾಗಲೇ ಐದು ಜನಕ್ಕೆ ನೋಟಿಸ್ ಕೊಟ್ಟಿದ್ದೀವಿ. ನಮ್ಮಲ್ಲಿ ಏನಿದೆ ಲೀಗಲ್ ಪ್ರೊಸೀಡಿಂಗ್ಸು ಸ್ಟಾರ್ಟ್ ಮಾಡ್ತೀವಿ.
ಕ್ಲಿನಿಕ್ಗಳಲ್ಲಿ ನಿಷೇಧಿತ ಔಷಧಿಗಳು, ಸ್ಟೆರಾಯ್ಡ್ಗಳು ಪತ್ತೆಯಾಗಿವೆ. ಅಸಲಿ ವೈದ್ಯರಿಗೆ ಸವಾಲ್ ಎಸೆಯುವಂತೆ ನಕಲಿ ಡಾಕ್ಟರ್ಗಳು ಕಾರ್ಯನಿರ್ವಹಿಸುತ್ತಿದ್ದದ್ದು ಗೊತ್ತಾಗಿದೆ. ಸದ್ಯ ಮೂವತ್ತಕ್ಕೂ ಹೆಚ್ಚು ನಕಲಿ ಕ್ಲಿನಿಕ್ಗಳನ್ನ ಗುರುತಿಸಿದ್ದು ಆರೋಗ್ಯ ಇಲಾಖೆ ಕಾನೂನು ಕ್ರಮಕ್ಕೆ ಮುಂದಾಗಿದೆ. Bhimappa Patil, T V nine, Chikkaballapur.